20,000 ಎಲ್ಲ ಏಳು ಪ್ರೋಗ್ರಾಮ್ನು 20-20 ಸಾವಿರ ಕೊಟ್ಟಿದ್ದೀವಿ. ಸೆಕೆಂಡ್ ಪ್ರೈಸ್ 5,000, ಥರ್ಡ್ ಪ್ರೈಸು 2,500 ಅಂತೇಳಿ ನಾನು ಫಿಕ್ಸ್ ಮಾಡಿ ನಮ್ಮ ಸಿಇಒ ಹೇಳಿದೆ, ನಮ್ಮ ಡೈರೆಕ್ಟರ್ಗಳಿಗೂ ಹೇಳಿದೆ. ರೈತರಿಗೆ ಸಹಾಯ ಮಾಡಬೇಕು, ನಾನು ರೈತರಿಗೆ ಸಹಾಯ ಮಾಡಬೇಕು ಅನ್ನೋದು ಏಕೋಸ್ಕರ ಅಂತಂದ್ರೆ, ಹಾಲು ಹೆಚ್ಚಿನ ರೀತಿಯಲ್ಲಿ ಹಾಲು ಉತ್ಪಾದನೆ ಮಾಡಬೇಕು, ನಮ್ಮ ಸೊಸೈಟಿ ಕಳಿಸ್ಬೇಕು. ಅದು ನಮ್ಮ ಹಾಕುವಂಥವ್ರಿಗೆ, ಹೆಚ್ಚಿನ ರೈತರುಗಳಿಗೆ ಪ್ರೋತ್ಸಾಹ ಆಗಬೇಕು. ಇದು ಇವಾಗ ಇವತ್ತು ಇವ್ರು ತಗೊಂಡವರ ಪ್ರಯತ್ನ, ನಾಳೆ ಬೆಳಿಗ್ಗೆ ನಾನು ತಗೊಬೇಕು ಅನ್ನೋದು ಹುಮ್ಮಸ್ಸು ಬರಬೇಕು ರೈತರುಗಳಿಗೆ ಅಂತ ಹೇಳ್ಬಿಟ್ಟು ನಾನು ಕೊಟ್ಕೊಂಬರ್ತಾ ಇರೋದು, ನಾನು ನನ್ನ ಕೈಯಿಂದ ಕೊಡ್ತಾ ಇರೋದು. ಇದು ಈ ಪ್ರೋಗ್ರಾಮ್ ಮಾಡಿರೋದು ನನ್ನ ಕೈಯಿಂದನೇ. ನಾನು ಯಾರ ರೈತರ ದುಡ್ಡನ್ನು 1 ರೂಪಾಯಿ ಸಹ ಅದರಿಂದ ಯೂಸ್ ಮಾಡಿಲ್ಲ. 1,000 ಜನ 1,000 ಹೇಳ್ಕೊಂಡು ನನಗೆ ಅದೇನು ಬೇಕಿಲ್ಲ ನನಗೆ. ಇವಾಗ ಹೇಳ್ತಾ ಇದ್ರು ಈಗ ಅವರು ಸಾಹೇಬ್ರು.
ಇತಿಹಾಸದಲ್ಲಿ ಯಾರೋ ಸುಮ್ಮನೆ ಕೆಲಸಕ್ಕೆ ಬರ್ದು ಯಾರೋ ಮಾತಾಡ್ತಾರಲ್ಲ, ಆ ಥರ ನಿನ್ ಬಗ್ಗೆನೂ ಮಾತಾಡ್ತಾರೆ. ಅದಕ್ಕೆಲ್ಲ ತಲೆ ಕೆಡಿಸ್ಕೊ ಹೋಗ್ಬೇಕಾಗಲ್ಲ. ಯಾರು ಸರ್ಕಾರಿ ಹಣ ದುರುಪಯೋಗ ಪಡಿಸ್ಕೊತಾರೆ ಅಂತ ದಾಖಲೆ ಇಲ್ಲೇ ಮಾಧ್ಯಮದ ಸ್ನೇಹಿತರ ಹತ್ರ ಅದೇ. ಯಾರ್ಯಾರ ತೋಟದ ಮನೆಗೆ ನೀರು ಬಿಲ್ ಹೋಗಿತ್ತು, ಯಾರ್ಯಾರ ಮನೆಗೆ ಏನೇನು ಕಳಿಸ್ತಾ ಇದ್ರು ಸರ್ಕಾರಿ ಅಧಿಕಾರಿಗಳು, ಅದನ್ನ ಪಂಚಾಯತಿ ರೆಗ್ಯುಲೇಷನ್ ಮಾಡಿರೋ ಕಾಪಿ ತಗೊಂಡ್ರೆ ಯಾರು ಸರ್ಕಾರಿ ಹಣ ದುರುಪಯೋಗ ಪಡಿಸ್ಕೊತಾರೆ ಅಂತಕ್ಕಂಥದ್ದು ಸಾಕ್ಷಿ ಸಮೇತ ಸಿಗ್ತದೆ. ನಾನಾಗ್ಲಿ ನಮ್ಮ ಮುಖಂಡರಾಗ್ಲಿ ಯಾವತ್ತು ಸರ್ಕಾರದ ದುಡ್ಡಲ್ಲಿ ಮಜಾ ಮಾಡೋದಾಗ್ಲಿ, ಸರ್ಕಾರಿ ದುಡ್ಡನ್ನ ದುರುಪಯೋಗ ಪಡಿಸ್ಕೊಳ್ಳೋದಾಗ್ಲಿ ನನ್ನ ಜಾಯಮಾನದಲ್ಲೂ ಇಲ್ಲ, ನನ್ನ ಲೀಡರ್ಗಳ ಜಾಯಮಾನದಲ್ಲೂ ಇಲ್ಲ. ಅದೇನಾದ್ರೂ ಇದ್ರೆ ಯಾರ್ಯಾರು ಮಾತಾಡೋರು ಅವ್ರ ಪಕ್ಷದಲ್ಲಿ ಅವ್ರ ಹಿಂದೆ ಮುಂದೆ ಇರಬೇಕು. ನಾವು ಇದು ನಮ್ಮಲ್ಲಿಲ್ಲ. ನಾನೇ ಅಧಿಕಾರಿಗಳಿಗೆ ಹೇಳ್ತೀನಿ, ಯಾವುದೇ ಸರ್ಕಾರಿ ದುಡ್ಡನ್ನ ಕಾನೂನು ರೀತಿ ವಿರುದ್ಧವಾಗಿ ನೀವು ಬಳಸಬಾರ್ದು. ದೇವ್ರು ನನಗೂ ಶಕ್ತಿ ಕೊಟ್ಟವನೆ, ನನ್ನ ಜೊತೆಲಿರೋಂಥ ಮೂರು ಮುಖಂಡರುಗಳಿಗೂ ಶಕ್ತಿ ಕೊಟ್ಟವನೆ. ವೈಯಕ್ತಿಕವಾಗಿ ಬರ್ಸಿ ಅದನ್ನ ಕಾರ್ಯಕ್ರಮ ಮಾಡ್ತಾರೆ. ನಾನು ತಡವಾಗಿ ಬಂದಿದ್ದು, ನನಗೆ ಸುಮಾರು ಗದ್ಗೆ ಮಠದಲ್ಲಿ ಒಂದು 10-15 ಸಾವಿರ ಜನ ಸೇರಿದ್ರು ಇವತ್ತು. ಕಡೆ ಕಾರ್ತಿಕ ದೀಪೋತ್ಸವ ಕಾರ್ಯಕ್ರಮ.
ವರ್ಷಗಳ ಕಾಲ ನಿರ್ದೇಶಕರಾಗಿ ಆಯ್ಕೆಯಾಗಿರ್ತಾರೆ. ಅವರಿಗೂ ಸನ್ಮಾನ ಕಾರ್ಯಕ್ರಮ ಇರುತ್ತದೆ.
ಏನೋ ಉತ್ತೇಜನ ಬಂತು ರೈತರಿಗೆ. ರೈತರಿಗೆ ಈ ರೀತಿ ಸನ್ಮಾನ ಮಾಡೋದು, ಒಂಥರ ಪ್ರೋತ್ಸಾಹ ಧನ ಕೊಡೋದು, ಇದೆಲ್ಲ ಮಾಡಿದ್ರೆ ನಮ್ಮ ತಾಲೂಕಲ್ಲಿ ಇನ್ನೂ ಹೆಚ್ಚಿನ ರೀತಿ ಹಾಲು ಉತ್ಪಾದನೆ ಆಗಲಿ. ನಾವು ಬೇರೆ ಬೇರೆ ಡಿಸ್ಟಿಕ್ ಇಂದ, ಬೇರೆ ಇದರಿಂದ, ಬೇರೆ ಜಿಲ್ಲೆಯಿಂದ ನಮ್ಮ ನಂದಿನಿಗೆ ಹಾಲು ಕೊಳ್ಳೋದು ಬೇಡ. ನಾವೇ ಉತ್ಪಾದನೆ ಮಾಡಿ ನಾವೇ ಹಾಲನ್ನ ರೈಸ್ ಮಾಡ್ಬೇಕು ಅಂತ ನನ್ನ ಹುಮ್ಮಸ್ಸಲ್ಲಿತ್ತು. ನಾನು ಇವತ್ತು ಆ ರೀತಿ ಸನ್ಮಾನ ಮಾಡಿ, ಇವಾಗ ರೈತರಿಗೆ ಏನೋ ಒಂದು ಗಿಫ್ಟ್ ಕೊಟ್ಟು, ಏನೋ ಒಂದು ಹಾರ ಹಾಕಿ, ಒಂದು ಹಣ್ಣಿನ ಬುತ್ತಿ ಕೊಟ್ಟು ಮಾಡಿದ್ರೆ ಅವರು ತಡೆಯಪ್ಪ, ನನಗೆ ನೆಕ್ಸ್ಟ್ ಸಾರಿನೂ ಇದೇ ರೀತಿ ಬರ್ತದೇನೋ ಅಂತ ಹೇಳ್ಬಿಟ್ಟು 10 ಲೀಟರ್ ಹಾಲು ಹಾಕೊಂತಾರು, 20 ಲೀಟರ್ಗೆ ಬರ್ತದೆ. ಅವಾಗ ನಮ್ಮ ತಾಲೂಕಲ್ಲಿ ಹೆಚ್ಚಿನ ರೀತಿಲಿ ಇವಾಗ 12,000 12,000 ಲೀಟರ್ ಹೋಗೋದನ್ನ 20,000 25,000 ಲೀಟರ್ಗೆ ಹೋಗ್ತದೆ. ಒಬ್ಬೊಬ್ಬ ರೈತರುಗಳು ಹಂಗೆ ಹೆಚ್ಚಿನ ರೀತಿಯಲ್ಲಿ ಹೆಚ್ಚಿಸ್ಕೊಂಡು ಹೋದ್ರೆ ನಮ್ಮ ಬೊಮ್ಮಲ್ಗೆ ಒಳ್ಳೆ ಹಾಲಿನ ಉತ್ಪಾದನೆ ಹೋಗುತ್ತೆ. ಅದರಿಂದ ಒಳ್ಳೆ ಲಾಭ ಬರುತ್ತೆ. ಆ ಲಾಭನ ತಿರ್ಗಾ ಅಲ್ಲಿಂದನೇ ರೈತರಿಗೆ ಸಹಾಯ ಮಾಡೋ ಅಂತ ಅಧ್ಯಕ್ಷರು ಬಂದಿದ್ದಾರೆ. ಒಳ್ಳೆ ಅಧ್ಯಕ್ಷ ಇದ್ದಾರೆ ನಮ್ಮ ಡಿ.ಕೆ. ಶಿವಕುಮಾರ್ ಅಣ್ಣವರು, ಒಳ್ಳೆ ಅಧ್ಯಕ್ಷ ಇದ್ದಾರೆ. ಅವರು ರೈತರಿಗೆ ಸಹಾಯ ಸುರೇಶ್ ಅಣ್ಣವರು ಒಳ್ಳೆ ಸಹಾಯ ಮಾಡ್ತಾರೆ ಅಂತ ನನ್ನ ಇಚ್ಛೆ ಐತಿ. ರೈತರೇ ಅರ್ಥ ಮಾಡ್ಕೊಂಬ, ಯಾರು ಮಾತಾಡಿದ್ದಾರೆ ಯಾರು ಬಿಟ್ಟಿಲ್ಲ ಅನ್ನೋದು ರೈತರೇ ಅರ್ಥ ಮಾಡ್ಕೊಂತಾರೆ. ರೈತರೇ ನೆಕ್ಸ್ಟ್ ಮುಂದಿನ ದಿನದಲ್ಲಿ ಏನ್ ಮಾಡ್ಬೇಕು, ಅದನ್ನ ಯಾವ ರೀತಿ ಬುದ್ಧಿ ಕಲ್ಸ್ಬೇಕು ಕಲಿಸ್ತಾರೆ. ನಮ್ಮ ಕಾರ್ಯಕ್ರಮದ ಉದ್ದೇಶ ಇಡೀ ದೇಶದಲ್ಲಿ ನಡೀತಾ ಇರೋಂಥದ್ದು ಅಖಿಲ ಸಹಕಾರ ಸಪ್ತಾಹ, 72ನೇ ಅಖಿಲ ಭಾರತ ಸಹಕಾರ ಸಪ್ತಾಹ. ಇದು ಈ ಪ್ರೋಗ್ರಾಮ್ ಮಾಡಬೇಕಾಗಿತ್ತು. ನಾವು ನಮ್ಮ ತಾಲೂಕಿಂದ ಇದಾಗಲೇ ನಾಲ್ಕನೇ ಪ್ರೋಗ್ರಾಮ್ ಇದು. ಮೊದಲು ನಮ್ಮ ಆಫೀಸಲ್ಲಿ ನಡೀತು, ಬೆಂಗಳೂರಲ್ಲಿ ಮೊನ್ನೆ ಮುಖ್ಯಮಂತ್ರಿಗಳು ಉದ್ಘಾಟನೆ ಮಾಡಿರು. ಎರಡನೆಯದು ದೇವನಹಳ್ಳಿ ನಡೆದೈತೆ. ದೇವನಹಳ್ಳಿ ಒಳಗೆ ಇನ್ನೊಂದು VSSN ನಡೆದೈತೆ. ಇವತ್ತು ನಾಲ್ಕನೇದು ನಮ್ಮ ನೆಲಮಂಗಲ ತಾಲೂಕಲ್ಲಿ ನಡೆದೈತೆ. ಐದನೇ ಕಾರ್ಯಕ್ರಮ ಮಹಿಳಾ ಸಂಘದಿಂದ ನಮ್ಮ ನೆಲಮಂಗಲದಲ್ಲೇ ನಡೀತದೆ. 6 ಹೊಸಕೋಟೆ, 7 ದೊಡ್ಡಬಳ್ಳಾಪುರ, ಇಷ್ಟು ನಡೆಯುತ್ತದೆ. ಸರ್, ನಾನು ಜಿಲ್ಲಾ ಮಟ್ಟಕ್ಕೆ ಗುರುತಿಸ್ಕೊಳಕ್ಕೆ ನಮ್ಮ MLA ಸಾಹೇಬ್ರೇ ಕಾರಣ, ನನಗೆ ಮತ ನೀಡಿದಂತ ಬಂಧುಗಳೇ ಕಾರಣ. ನಾನೇನು ಹೊಸ್ದಾಗೇನು ಇದಕ್ಕೆ ಬಂದಿಲ್ಲ. ನನಗೆ ನನ್ನ ಬಂದೆ, ಇಲ್ಲಿ ಬಂದು ಬಾಗ್ಲಲ್ಲಿ ನಿಂತಿರ್ಬೇಕಾದ್ರೆ ನಮ್ಗೆ ಅಧ್ಯಕ್ಷರು ಸೆಕ್ರೆಟರಿಗಳು ಬಂದ್ರು, ಅಣ್ಣ ಏನೋ ಒಂಥರ ನಮ್ಮ ಕ್ಯಾಂಪ್ಗೆ ಕಳೆಯ ಬಂದೈತಣ್ಣ, ನೀನ್ ಹೆಜ್ಜೆ ಇಕ್ಕಿದ ಮೇಲೆ ನಮ್ಗೆ ಏನೋ ಒಂಥರ ಕಳೆಯ ಬಂದೈತೆ, ನಮ್ಮ ಮನೆಗೆ ಹೆಂಗೆ ಹೆಜ್ಜೆ ಇಕ್ಕಿದಾಗ ಹೆಂಗ್ ಕಳೆಯ ಬಂತೋ ಅದೇ ರೀತಿ ಇವತ್ತು ಕ್ಯಾಂಪ್ಗೆ ಹೆಜ್ಜೆ ಇಕ್ದಾಗುನು ಕಳೆಯ ಬಂದೈತಣ್ಣ, ಇದು ಇದೇ ರೀತಿ ನಡ್ಕೊಂಡು ಹೋಗ್ಬೇಕಣ್ಣ ಅಂತ ಹೇಳಿದ್ರು. ನನಗೆ ಭಾರಿ ಸಂತೋಷ ಆಯ್ತು. ಡೈರೆಕ್ಟರ್ ಆದಂಗೆ ನನಗೆ ಸಂತೋಷ ಆಯ್ತು ನಮ್ಮ ರೈತರುಗಳು ಮಾತಾಡಿರೋದಕ್ಕೆ. ಆ ಖುಷಿಗೋಸ್ಕರ ನಾನು ಇವತ್ತು ಇಷ್ಟು ಜನ ರೈತರುಗಳು ಆಮೇಲೆ ಕಷ್ಟಪಟ್ಟು ಹಾಲನ್ನ ಉತ್ಪಾದನೆ ಮಾಡಿ ತಾಂಬಂದ್ ಹಾಕಿ ಅದನ್ನ ಶೇಖರಣೆ ಮಾಡಿ ನಮ್ಮ ಕ್ಯಾಂಪ್ಗೆ ಡೈರಿಗಳಿಗೆ ಕಳಿಸಿದಂತ ಸೆಕ್ರೆಟರಿಗಳಿಗೂ ನನಗೆ ಖುಷಿ ಆಯ್ತು. ಅವ್ರು ಇನ್ನ ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡ್ಲಿ ಅಂತ ಹೇಳ್ಬಿಟ್ಟು ಅವ್ರಿಗೂ ಸನ್ಮಾನ ಮಾಡಿದ್ವಿ. ಮುಂದಿನ ಅಭಿವೃದ್ಧಿ ರೈತರ ಬಗ್ಗೆ ಅಷ್ಟೇ ನನ್ನ ಅಭಿವೃದ್ಧಿ. ನಾನು ಬೇರೆ ಏನು ರಾಜಕೀಯಕ್ಕೆ ಹೋಗಲ್ಲ. ನನ್ನ ರೈತರ ನಾನು ಇದೇ ಇದರಲ್ಲೇ ನಾನು ಕೆಲಸ ಮಾಡ್ಕೊಂಡು ಹೋಗ್ತೀನಿ. ಎಲ್ಲ ಪರ ವಿರೋಧ ಸರ್ವೇ ಸಾಮಾನ್ಯ. ಒಬ್ಬ ಬೆಳಿತಾನೆ ಅಂದ್ರೆ ಒಬ್ಬ ಕಾಲು ಎಳೆಯೋದು ಅದು ಸಹಜ, ಇದೇನು ದೊಡ್ಡದೇನಲ್ಲ, ಎಲ್ಲಾ ಕಡೆನೂ ಇದ್ದೇ ಇರ್ತದೆ. ಅದಕ್ಕೆ ಜನ ಮುಂದಿನ ದಿನದಲ್ಲಿ ಜನ ಏನ್ ಮಾಡ್ಬೇಕು ಅದನ್ನ ಮಾಡ್ತಾರೆ ಅಷ್ಟೇ.